ಇಂಟ್ರೋಗೆ ಮತ್ತು ಇಂಟ್ರೋಗೆ ಏನು ವ್ಯತ್ಯಾಸ ಇದೆ ಅಂತ ನಾನು ಈ ವರ್ಕಿಂಗ್ ಎಕ್ಸಾಂಪಲಲ್ಲೇ ತೋರಿಸ್ತೀನಿ ನಾನು ಹೇಳೋದಕ್ಕಿಂತ. ಇವಾಗ ಉದಾಹರಣೆಗೆ Epic Intro ಅಂತ ಬರೆದ್ಬಿಟ್ಟು ಕೆಳಗಡೆ ಇದರಲ್ಲಿ ಎಪಿಕ್ ಇಂಟ್ರೋಗೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ, ನಾಯಕ್ ಸೀನಾಗೆ ಮತ್ತೊಮ್ಮೆ ಸ್ವಾಗತ, let's go ಅಂತ ಬರೆದಿದ್ದೀನಿ.
ಎಪಿಕ್ ಇಂಟ್ರೋಗೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ, ನಾಯಕ್ ಸೀನಾಗೆ ಮತ್ತೊಮ್ಮೆ ಸ್ವಾಗತ, let's go.
ಈಗ ನೆಕ್ಸ್ಟ್ ಒಂದು ಟ್ಯಾಗಿಗೆ ನಾವು ಹೋಗೋಣ. ಸ್ಲೋ ಬಿಲ್ಡ್ ಅಂತ ಬರೆದಿದ್ದೀನಿ. ಸ್ಲೋ ಬಿಲ್ಡಲ್ಲಿ ಈ ಏನು ಸ್ಲೋ ಆಗಿ ರಿದಮ್ ಬಿಲ್ಡಪ್ ಆಗುತ್ತಲ್ಲ, ಅದಕ್ಕೆ ಸ್ಲೋ ಬಿಲ್ಡ್ ಅಂತೇಳಿ ಒಂದು ಹೊಸ ಒಂದು ಟ್ಯಾಗ್ ಸ್ನೇಹಿತರೆ ಅದರಲ್ಲಿ ಬರೆದಿದ್ದೀನಿ. ಇಲ್ಲಿ ಬರುತ್ತೆ ನಿಧಾನವಾದ ಬಿಲ್ಡಪ್, ಒಂದು ಬೀಟು ಒಂದು ಸಾರಿ ಅಂತ ಬರೆದಿದ್ದೀನಿ.
ಇಲ್ಲಿ ಬರುತ್ತೆ ನಿಧಾನವಾದ ಬಿಲ್ಡಪ್, ಒಂದು ಬೀಟ್ ಒಂದು ಸಾರಿ.
Spoken Word ಅಂದರೆ ಸ್ನೇಹಿತರೆ ಏನು ಅಂದರೆ, ನಾವು ಆ ಹಾಡಿನಲ್ಲಿ ಏನಾದರೂ ಮಧ್ಯೆ ಮಾತುಗಳು ಬರಬೇಕು ಅಂದರೆ ಅದನ್ನು ನಾವು Spoken Word ಅಂತ ಮಾಡ್ತೀವಿ. ಓಕೆ, ಇಲ್ಲಿ ಬರುತ್ತೆ ಮಾತನಾಡುವ ಭಾಗ, ಸಿಕ್ಕಾಪಟ್ಟೆ ಸೀರಿಯಸ್ ಗುರು ಅಂತ ಬರೆದಿದ್ದೀನಿ.
ಓಕೆ, ಇಲ್ಲಿ ಬರುತ್ತೆ ಮಾತನಾಡುವ ಭಾಗ, ಸಿಕ್ಕಾಪಟ್ಟೆ ಸೀರಿಯಸ್ ಗುರು.
ವಿಸ್ಪರ್ಡ್ ವರ್ಸ್ ಅಂದರೆ ಸ್ನೇಹಿತರೆ, ಈ ನಿಧಾನವಾಗಿ ನೀವು ಫೋನಲ್ಲಿ ಏನು ನಿಮ್ಮ ಗರ್ಲ್ ಫ್ರೆಂಡೋ ಯಾರೋ ಆಯಿತು ನಿಧಾನವಾಗಿ ಮಾತಾಡ್ತಿರಲ್ಲ, ಆ ಒಂದು ಇದಕ್ಕೆ ವಿಸ್ಪರ್ಡ್ ವರ್ಸ್ ಅಂತಾರೆ. ವಿಸ್ಪರ್ಡ್ ವರ್ಸ್, ನಿಮ್ಮ ಸಂಗಾತಿಗೆ ಗುಪ್ತವಾಗಿ ಪಿಸು ಮಾತಿನಲ್ಲಿ ಹೇಳುವ ಒಂದು ಭಾವ ಅಂತ ನಾನು ಸುಮ್ಮನೆ ಏನೋ ಒಂದು ಟೈಪ್ ಮಾಡಿದ್ದೀನಿ.
ಪರ್ಸ್ ನಿಮ್ಮ ಸಂಗಾತಿಗೆ ಗುಪ್ತವಾಗಿ ಪಿಸುಮಾತಿನಲ್ಲಿ ಹೇಳುವ ಭಾವ.
ಕೇಳದೆ ನಿಮಗೀಗ ದೂರದಲ್ಲಿ ಯಾರು? ಹೇಳದೆ ನಿಮಗೀಗ ದೂರದಲ್ಲಿ ಯಾರು?
ಇದು ಎಲ್ಲರಿಗೂ ನಿಮಗೆ ಗೊತ್ತಿದೆ, ಯಾವುದೇ ಇನ್ಸ್ಟ್ರೂಮೆಂಟನ್ನು ನಾನೆಲ್ಲ ಹಿಂದೆ ಎಲ್ಲ ಹೇಳಿದ್ದೀನಿ ನಿಮಗೆ. ಗಿಟಾರ್ ಸೋಲೋ ಅಂತ ಬರೆದ್ಬಿಟ್ಟು ಕೆಳಗಡೆ ಗಿಟಾರ್ನ ತಂತಿ ಕಿತ್ತು ಹೋಗಬೇಕು ಕಣಮ್ಮ ಅಂತ ಬರೆದಿದ್ದೀನಿ. ನೋಡೋಣ ಏನೇನು ಜನ್ರೇಟ್ ಮಾಡುತ್ತೆ.
ಗಿಟಾರ್ ನಾ ತಂತಿ ಕಿತ್ತುಗ್ಬೇಕು ಕಣಮ್ಮ!
ನೋಡಿ ಸ್ನೇಹಿತರೆ, ಈ ಥರ ಇದು ಎಲ್ಲ ಒಂದು ಏನು ನಿಮ್ಮ ಒಂದು ಈ ಸ್ಪೆಷಲ್ ಟ್ಯಾಗ್ಗಳಲ್ಲಿ ಏನು ಹಾಕಿರ್ತೀರಲ್ಲ, ಅದಕ್ಕೆ ಜೀವ ತುಂಬಕ್ಕೆ ಪ್ರಯತ್ನ ಮಾಡುತ್ತೆ ಸ್ನೇಹಿತರೆ. ಈ ಸುನೋದಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿ ಯಾವ ಥರ ಕ್ರಿಯೇಟಿವಿಟಿ ಇದೆಯಲ್ಲ ಆ ಥರ ಇದನ್ನು ನೀವು ಜನ್ರೇಟ್ ಮಾಡ್ಬೋದು ಸ್ನೇಹಿತರೆ. ಆದರೆ ಈ ಕೆಲವು ಸೀಕ್ರೆಟ್ಗಳನ್ನು ತಿಳ್ಕೊಬೇಕು. ಇನ್ನೂ ನಾನು ಸಹ ಒಂದು ಕಲಿಯುವ ಸ್ಟೇಜಲ್ಲೇ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂದರೆ ಅವುಗಳ ಒಂದು ಭಾಷೆಗೆ ನಾವು ಅಡಾಪ್ಟ್ ಆಗಬೇಕು. ಅಂದರೆ ಅವುಗಳು ನಮ್ಮನ್ನು ಯಾವ ಥರ ಅರ್ಥ ಮಾಡ್ಕೊಳ್ತವೆ ಅದನ್ನೇನಾದರೂ ನಾವು ಕಲ್ತ್ವಿ ಅಂದರೆ ಸ್ನೇಹಿತರೆ, ನಮ್ಮ ಚಿಟಿಕೆಯಲ್ಲಿ ನಾವು ಯಾವುದನ್ನು ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ ಆ ಥರ ಒಂದು ಮ್ಯೂಸಿಕ್ಕನ್ನು ನಾವು ಜನ್ರೇಟ್ ಮಾಡ್ಬೋದು.
ಎಪಿಕ್ ಇಂಟ್ರೋಗೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ನಾಯಕ್ ಸೀನಾಗೆ ಮತ್ತೊಮ್ಮೆ ಸ್ವಾಗತ. Let's go. ಇಲ್ಲಿ ಬರುತ್ತೆ ನಿಧಾನವಾದ ಬಿಲ್ಡಪ್, ಒಂದು ಬೀಟ್ ಒಂದು ಸಾರಿ.
ಸಿಕ್ಕಾ ವಾ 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 ಪಟ್ಟೆ ಭರ್ಜರಿ ದ್ರಾಪ್, ಹೈತ್ತಲೆ ಲಕಡಿ ಪಕಡಿ ಜುಮ್ಮ!
ಓಕೆ, ಇಲ್ಲಿ ಬರುತ್ತೆ ಮಾತನಾಡುವ ಭಾಗ. ಸಿಕ್ಕಾಪಟ್ಟೆ ಸೀರಿಯಸ್ ಗುರು.
Whispered Verse ನಿಮ್ಮ ಸಂಗಾತಿಗೆ ಗುಪ್ತವಾಗಿ ಪಿಸುಮಾತಿನಲ್ಲಿ ಹೇಳುವ ಭಾವ. ಕೇಳದೆ ನಿಮಗೀಗ ದೂರದಲ್ಲಿ ಯಾರು? ಹೇಳದೆ ನಿಮಗೀಗ ದೂರದಲ್ಲಿ ಯಾರು?
ಗಿಟಾರ್ ನಾ ತಂತಿ ಕಿತ್ತುಗ್ಬೇಕು ಕಣಮ್ಮ.
ಅಂದರೆ ನಿಮ್ಮ ಎಫರ್ಟ್ ಕೂಡ ಇರುತ್ತೆ ಸ್ನೇಹಿತರೆ. ವಿತೌಟ್ your input ಅದು ಏನು ಮಾಡಲಾರದು. ಯಾಕಂದರೆ ಅದು ನಿಮ್ಮ ಟೂಲು, ನಿಮ್ಮ ಒಂದು ವರ್ಕ್ ಫ್ಲೋ ಈಸಿ ಮಾಡ್ಕೊಳ್ಳೋ ಸಲುವಾಗಿ. ಕೆಲವು BGMಗಳು ನೋಡ್ರಿ, ಇವಾಗ ಭಾಳಷ್ಟು ಜನ ಎಲ್ಲ ಬೀಟ್ ಮೇಕಿಂಗು ಅದು ಇದು ಎಲ್ಲ ಪರ್ಫೆಕ್ಟಾಗಿ ಮಾಡಿರ್ತಾರೆ. ಕೆಲವು BGMಗಳಿಗೆ ಅವರಿಗೆ ಕೀಬೋರ್ಡು ಪ್ಲೇ ಮಾಡೋಕ್ಕೆ ಬರ್ತಿರಲ್ಲ, ಬರೀ ಬಾಯಿಂದನೇ ನೀವು ಹಾಡಿಬಿಟ್ಟು ಅದನ್ನು ಸಹ ಇದರಲ್ಲಿ BGM ಆಗಿ ನೀವು ಕನ್ವರ್ಟ್ ಮಾಡಿಕೊಂಡು ಅದರ ಒಂದು ಸಪರೇಟ್ ಫೈಲ್ಸ್ಗಳನ್ನು ಎಕ್ಸ್ಟ್ರಾಕ್ಟ್ ಸ್ಟೆಮ್ ಅಂತೇಳಿ ಬರುತ್ತೆ ಸ್ನೇಹಿತರೆ, ಗೆಟ್ ಸ್ಟೆಮ್ಸ್ ಅಂತ. ಇದರಲ್ಲಿ 12 ಟ್ರ್ಯಾಕ್ಸಿನವರೆಗೂ ಸಪರೇಟು ಟ್ರ್ಯಾಕ್ಸನ್ನು ಕೊಡುತ್ತೆ. ಆಮೇಲೆ ಒಂದು ವೋಕಲು ಒಂದು ಮ್ಯೂಸಿಕ್ ಟ್ರ್ಯಾಕನ್ನು ಇದು ಕೊಡುತ್ತೆ ಸ್ನೇಹಿತರೆ. ಆಮೇಲೆ ಇನ್ನೂ ಸುನೋ V5 ಹೊಸ ಅಪ್ಡೇಟ್ನಲ್ಲಿ ಈವನ್ ನಿಮ್ಮ ಒಂದು ಸ್ಟುಡಿಯೋ, ಸುನೋ ಸ್ಟುಡಿಯೋ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸ್ನೇಹಿತರೆ. ಪ್ರತಿ ತಿಂಗಳು ಇದಕ್ಕೆ <clears throat> 2,500 ಏನೋ ಕಟ್ಟಬೇಕಾಗುತ್ತೆ. ಇದರಲ್ಲಿ ಈವನ್ ಒಂದೊಂದು ಏನಂದರೆ ನಿಮಗೆ ಸ್ಟುಡಿಯೋ ಸೆಟಪ್ಪೇ ಇಲ್ಲೇ ಇರುತ್ತೆ, ನಿಮ್ಮ ಡಾನೇ ಇಲ್ಲಿರುತ್ತೆ. ಆನ್ಲೈನಲ್ಲಿ ನೀವು ರ್ಯಾಂಡಮಾಗಿ ಎಲ್ಲ ಎಡಿಟ್ ಮಾಡ್ಕೋಬಹುದು. ಆಮೇಲೆ ಈಚ್ ಟ್ರ್ಯಾಕನ್ನು ಮಿಡಿ ಫಾರ್ಮ್ಯಾಟಲ್ಲಿ ನೀವು ಸ್ಟೆಮ್ಗಳಾಗಿ ತಕ್ಕೋಬೋದು ಸ್ನೇಹಿತರೆ. ಇದು ಗ್ರೇಟ್ ವಿಚಾರ. ಯಾಕಂದರೆ ಈ ಮಿಡಿ ಕ್ರಿಯೇಟ್ ಮಾಡಿರ್ತಕ್ಕಂಥ ಮಿಡಿನ ನಾವು ಯಾವ ಒಂದು ಪಿಚ್ಗಾದರೂ ನಾವು ಹೊಂದಿಸ್ಕೊಂಡ್ಬಿಡ್ಬೋದು. ಈ ಎಲ್ಲ ವಿಚಾರಗಳಲ್ಲಿ ನಾನು ಈ ಮುಂದಿನ ಒಂದು ಎಪಿಸೋಡ್ಗಳಲ್ಲಿ ಅಥವಾ ವಿಡಿಯೋಗಳಲ್ಲಿ ನಾನು ನಿಮ್ಮ ಮುಂದೆ ತರಲು ಬಯಸುತ್ತೇನೆ ಸ್ನೇಹಿತರೆ. ಜೈ ಕರ್ನಾಟಕ ಮಾತೆ, ಜೈ ಸೇವಾಲಾಲ್.